ನಮಸ್ಕಾರ, ಇದು ನಿಮ್ಮ ದಾರಿದೀಪ ಕನ್ನಡ ಮಾಸಪತ್ರಿಕೆ. ಲೇಖನಿ ಬದಲಾವಣೆಯೆಡೆಗೆ.
ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ಸೊಳ್ಳೆ ಉತ್ಪತ್ತಿ ಕಂಟ್ರೋಲ್ ಆಗಬೇಕು, ಕಮ್ಮಿ ಆಗಬೇಕು. ಅದರಿಂದ ಇವತ್ತು ಡೆಂಗ್ಯೂ ಇರ್ಬೋದು ಅಥವಾ ಮಲೇರಿಯಾ ಇರ್ಬೋದು, ಚಿಕನ್ ಗುನ್ಯಾ, ಝೀಕಾ, ಈ ಎನ್ಸಿ ಎನ್ಸಿಫೈಲೈಟಿಸ್ ಅಲ್ವಾ, ಜಾಪನೀಸ್ ಎನ್ಸಿಫೈಲೈಟಿಸ್, ಇವೆಲ್ಲ ಸೊಳ್ಳೆಗಳಿಂದ ಹರಡುವಂಥ ರೋಗಗಳು. ಅದರಿಂದ ಆ ಸೊಳ್ಳೆಯ ಉತ್ಪತ್ತಿಯನ್ನು ನಾವು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಆದರೆ ಆ ರೋಗಗಳು ಕೂಡ ಹೆಚ್ಚಾಗುವಂಥದ್ದು ಕೂಡ ಅದನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಇದು ಒಂದು ಪ್ರಯೋಗವನ್ನು ಮಾಡ್ತಾ ಇದ್ವಿ. ಮುಂಬೈಯಲ್ಲೂ ಧಾರಾವಿ ಏನು ಸ್ಲಮ್ ಇದೆ, ಅಲ್ಲೂ ಇದನ್ನು ಈ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಒಂದು ಐದು ವಾರದಿಂದ, ಫೈವ್ ಮಂತ್ಸಿಂದ ಮಾಡ್ತಾ ಇದ್ದಾರೆ. ಸೊ ಇದು ಮಾಡೋ ಮುಖಾಂತರ ಒಳ್ಳೆ ರಿಸಲ್ಟ್ ಬಂದರೆ ಖಂಡಿತ ನಾವು ಇದನ್ನೆಲ್ಲ ಕಡೆ ಅಳವಡಿಸುವಂಥ ಕೆಲಸ ಮಾಡ್ಬೋದು. ಯಾಕೆಂದರೆ ಈ ಸಾಂಕ್ರಾಮಿಕ ರೋಗಗಳನ್ನು ಒಂದು ಕಂಟ್ರೋಲ್ ಮಾಡೋದು ಭಾಳ ಮುಖ್ಯ ನಮಗೆ. ಇದರಿಂದ ಸಾಮಾನ್ಯ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಹೆಚ್ಚು ಕಾರ್ಮಿಕ ವರ್ಗ, ಬಡ ವರ್ಗಕ್ಕೆ ಇದು ಹೆಚ್ಚು ಮುಟ್ಟುವಂಥದ್ದು. ಯಾಕೆಂದರೆ ಅವರು ಜನ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಪ್ರದೇಶದಲ್ಲಿ ಇರ್ತಾರೆ. ಮನೆಗಳ ಡೆನ್ಸಿಟಿ, ಪಾಪ್ಯುಲೇಷನ್ ಡೆನ್ಸಿಟಿ ಇದೆಲ್ಲ ಹೆಚ್ಚಿರೋ ಕಡೆ ಅಂತ ಇಂಥ ಸ್ಥಳಗಳು, ಅದು ನೋಡಿ ಎಷ್ಟು ಪಾಪ್ಯುಲೇಷನ್ ಇದೆ ಇಲ್ಲಿ ಚಿಕ್ಕ ಜಾಗದಲ್ಲಿ, ಇಲ್ಲಿ ಹೆಚ್ಚು ಇಂಥದ್ದೆಲ್ಲ ಹರಡುವಂಥ ಅವಕಾಶ. ಸೊ ಅದರಿಂದ ಇದು ನಮ್ಮ ಇಲಾಖೆಯಿಂದ ಇವತ್ತು ಬಿ ಬಿ ಎಂ ಪಿ ಅವರು, ಆರೋಗ್ಯ ಇಲಾಖೆ ಅವೆಲ್ಲ ಸೇರಿ ಈ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಒಂದು ಈ ಓವಿ ಟ್ರ್ಯಾಪ್ ಮುಖಾಂತರ ಈ ಡೆಂಗಿ ಕಂಟ್ರೋಲ್ ಮಾಡೋದಕ್ಕೆ, ಬೇರೆ ಸೊಳ್ಳೆಗಳಿಂದ ಬರುವಂಥ ಕಂಟ್ರೋಲ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಸೊ ಈಗ ಸ್ಟಡಿ ಮಾಡ್ತೀವಿ, ನೋಡೋಣ.
ಸರ್, ಇದು ಓವಿ ಟ್ರಾಪಿಗೆ ಒಂದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅದನ್ನ ಸರ್ಕಾರನೇ ಭರಿಸುತ್ತಾ? ಈಗ ಪ್ರಾಯೋಗಿಕವಾಗಿ ಅವರೇನಾದ್ರು ಅವರೇ ಹಾಕ್ತಾ ಇದ್ದಾರಾ ಹೇಗೆ?
ಹೌದು ನೋಡಿ, ಇದು ಈಗ ಪ್ರಾಯೋಗಿಕವಾಗಿ ಮಾಡ್ತಾ ಇರೋದು, ಸರ್ಕಾರ ಇದೆಲ್ಲ ಭರಿಸ್ತೀವಿ. ಮುಂದೆನೂ ಕೂಡ ಇದು ಯಶಸ್ಸು ಸಿಕ್ಕಿದ್ರೆ ಖಂಡಿತ ಇದನ್ನ ಸರ್ಕಾರ ಭರಿಸ್ಬೇಕಾಗ್ತದೆ. ಯಾಕಂದ್ರೆ ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಇಡೀ ರಾಜ್ಯದ ಅನುಷ್ಠಾನ ಮಾಡಬೇಕಾದ್ರೆ ಅದಕ್ಕೆ ಅನುದಾನಗಳು ಬೇಕಾಗ್ತದೆ. ಅದಕ್ಕೆ ಯಾರಾದ್ರೂ ಮುಂದೆ ಬಂದು ಈಗ ಡಬ್ಲ್ಯೂ ಎಚ್ ಒ ಅದು ಬೇರೆ ಬೇರೆ ಸಂಸ್ಥೆಗಳು, ಬೇರೆ ಬೇರೆ ಫೌಂಡೇಶನ್ಗಳು ಅದಕ್ಕೆ ಮುಂದೆ ಸಹಕಾರ ಕೊಡ್ತಾರೆ, ಅದು ಬರ್ಬೋದು. ಆದ್ರೆ ಇದು ಯಶಸ್ಸು ಸಿಗತ್ತೆ ಸಿಗುತ್ತೆ ಅಂತ ಆದ್ರೆ ಖಂಡಿತ ಸರ್ಕಾರದಿಂದನೇ ಮಾಡಿಸ್ಬೇಕಿದು.
ಸರ್, ಈಗಾಗ್ಲೇ ಕೇಸಸ್ಗಳು ಕಮ್ಮಿ ಆಗ್ತಿದೆ, ಯಾವ ಆಧಾರದ ಮೇಲೆ ಇದು ವರ್ಕ್ ಆಗುತ್ತೆ ಅಂತೇಳಿ ನಾ ಇದು ಮಾಡ್ತೀರಾ?
ಸಿ ಇವಾಗ ನಮಗೆ ಈಗ ಸ್ಟಡಿಯಲ್ಲಿ ಗೊತ್ತಾಗುತ್ತೆ ಎಷ್ಟು ಸೊಳ್ಳೆಗಳು ಅಲ್ಲಿ ಬಂದು ನಾಶ ಆಗಿದೆ, ಎಷ್ಟು ಮೊಟ್ಟೆಗಳಿಟ್ಟಿದೆ, ಎಷ್ಟು ಲಾ ಅಂತ ಗೊತ್ತಾಗುತ್ತೆ ನಮಗೆ ಆ ಸಂಖ್ಯೆ. Then we can know whether it is attracting. ಮತ್ತೆ ಸೊಳ್ಳೆ ಡೆನ್ಸಿಟಿ ಕೂಡ ಸ್ಟಡಿ ಮಾಡ್ತಾರೆ ಅವರು. ಈ ಏರಿಯಾದಲ್ಲಿ ಸೊಳ್ಳೆ ಡೆನ್ಸಿಟಿ ಕಮ್ಮಿ ಆಯ್ತಾ, ಆ ಒಂದು ಆ ಮೆಷರ್ ಕೂಡ ತಗೊಳ್ತಾರೆ. ಸೊ ಇದು ಕೇವಲ ಡೆಂಗಿ ಹರಡುವಂಥ ಸೊಳ್ಳೆಗೆ ಮಾತ್ರ ಅಲ್ಲ, ಎಲ್ಲ ಸೊಳ್ಳೆಗಳು, ಯಾವುದೇ ಸೊಳ್ಳೆ ಇದೆ ಅದು ಇದು ಇಲ್ಲಿಗೆ ಬಂದು ಇದಕ್ಕೆ ಅಟ್ರಾಕ್ಟ್ ಆಗುವಂಥದ್ದು, ಆಕರ್ಷಣೆ ಆಗುವಂಥದ್ದು ಇದೆ. ಆದರೆ ಆ ಮಸ್ಕಿಟೋ ಡೆನ್ಸಿಟಿ ಎಷ್ಟಿದೆ ಅದನ್ನು ಕೂಡ ಸ್ಟಡಿ ಮಾಡ್ತಾರೆ. ಇದು ವೈಜ್ಞಾನಿಕವಾಗಿ ಮಾಡುವಂಥದ್ದು.
ಸರ್ ಈಗ
ಸುಮ್ಮನೆ ಯಾವುದೋ ಒಂದು ನಾವು ಮಾಡಿ ಇದರಿಂದ ನಾವು ಯಾವುದೋ ದಾರಿದ ಅಥವಾ ಸುಮ್ಮನೆ ಏನೋ ತೋರಿಸುವಂಥದ್ದಕ್ಕೆ ತೋರಿಸುವಿಕೆಗೆ ಏನು ಮಾಡ್ತಾ ಇಲ್ಲ.
ಸರ್ ಈಗ ಒಂದಷ್ಟು ಕಡೆ ರಾಜಕಾಲುವೆಗಳಲ್ಲಿ ನೀರನ್ನ ಬಳಸ್ಕೊಂಡು ಬೆಳೀತಾ ಇದ್ದಾರೆ. ತರಕಾರಿ ಸೊಪ್ಪುಗಳು ಬೆಂಗಳೂರಿಗೆ ಸಪ್ಲೈ ಆಗ್ತಾ ಇದೆ. ಆರೋಗ್ಯ ಇಲಾಖೆ ಏನಾದ್ರು ಕ್ರಮ ತಗೊಳ್ತಾ? ಯಾಕಂದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಕೂಡ ರಿಪೋರ್ಟ್ ಬಂದಿದೆ.
ನೋಡಿ, ನಮ್ಮ ಇಲಾಖೆ ಎಲ್ಲ ನೋಡೋಣ, ಚೆಕಪ್ ಮಾಡಿಸ್ತೀನಿ. ಯಾಕಂದರೆ ಫುಡ್ ಕ್ವಾಲಿಟಿಯನ್ನು ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ಇದೆ, food and safety standards department ಇದೆ, ನಾವು ಅದನ್ನು ಚೆಕ್ ಮಾಡಬೇಕು ಅಂತ ಇರ್ತದೆ. ಈ ಈ ವಿಚಾರಗಳೇನು ಸ್ಪಷ್ಟವಾದಂಥ ಇದ್ದರೆ ಖಂಡಿತ ನಾವು ವಿಚಾರಣೆ ಮಾಡೋಣ. ಆದರೆ ಇದು ನಾವು ಎಲ್ಲವನ್ನು ಕೂಡ ನಮಗೆ ಒಂದು ಇಲಾಖೆ ಇತಿಮಿತಿ ಇರ್ತದೆ, ಪ್ರತಿಯೊಂದನ್ನು ಕೂಡ ನಾವು ಎಲ್ಲವನ್ನು ಮಾಡೋಕ್ಕಾಗಲ್ಲ. ಆದರೆ ಈ ಥರ ನೀವೇನು ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ ನಾವು ಚೆಕಪ್ ಮಾಡ್ತೀವಿ.
ಸರ್, ಆಪರೇಷನ್ ಆಪರೇಷನ್ ಅಮೃತ್ ಅದ್ರ ಬಗ್ಗೆ ಹೇಳಿ. ಆಪರೇಷನ್ ಅಮೃತ್, ಈ ಅಮೃತ್ ಯೋಜನೆ ಅಂತ ಮಾಡ್ತಾ ಇದ್ದೀರಾ ಅಂತ.
ಯಾವುದು
ಆಪರೇಷನ್ ಅಮೃತ್ ಅಂತ ಇವತ್ತು ಇದ್ರಲ್ಲಿ ಬಂದಿದೆ.
ಇಲ್ಲ ಅಲ್ಲ,
ಅಂದರೆ ಇಮ್ಯುನಿಟಿ ಕಮ್ಮಿ ಆಗುತ್ತೆ, ಆಂಟಿಬಯೋಟಿಕ್ ಬಳಕೆ ತಡೆಯಕ್ಕೆ ಆಪರೇಷನ್ ಅಮೃತ್
ಇನ್ನೂ ಏನು ಅಧಿಕೃತವಾಗಿ ಏನೂ ಆಗಿಲ್ಲ ಅಲ್ಲ.
ಎಲ್ಲ ಕೇಳಿದ್ದಾರೆ ನಮ್ಮ ಮನೆಯಲ್ಲಿ.
ಯಾರೋ ಈಗ ನಾವೇನೋ ಚರ್ಚೆ ಮಾಡ್ತೀವಿ, ಇನ್ನೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಈ ಔಷಧಿಗಳನ್ನು, ಈ ಎಲ್ಲ ಈ ಆ್ಯಂಟಿಬಯೋಟಿಕ್ ಔಷಧಿಗಳನ್ನು ಅದು ನೀವು ಅಂಗಡಿಗಳಲ್ಲಿ ಅದು ಸುಲಭವಾಗಿ ಸಿಕ್ಕುವಂಥದ್ದು ಆಗ್ತಾ ಇದೆ, ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಸಿಕ್ಕುವಂಥದ್ದು ಆಗ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಎ ಎಮ್ ಆರ್ ಅನ್ನು, ಆ್ಯಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಏನಿದೆ ಅಂದರೆ ಈ ವ್ಯಾಪಕವಾಗಿ ಈ ಈ ಔಷಧಿಗಳನ್ನು ಜನ ಬಳಕೆ ಮಾಡ್ತಾ ಇರೋದ್ರಿಂದ, ಸರಿಯಾದ ರೀತಿಯಲ್ಲಿ ಬಳಕೆ ಮಾಡದೇ ಇರೋದ್ರಿಂದ ಅದೇನಾಗ್ತದೆ, ಆ ಆ್ಯಂಟಿಬಯೋಟಿಕ್ಸಿನ ಏನು ಒಂದು ಶಕ್ತಿ ಇದೆ ಅದು ಅದು ಆ ಪ್ರಯೋಜನ ಆಗ್ತಾ ಇಲ್ಲ. ಸೊ ಅದನ್ನು ನಾವು ನಿಯಂತ್ರಣ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ರೂಪ ಸ್ಪೆಷಲಾಗಿ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ನಾನು ಹೇಳಿದ್ದೀನಿ. ಬಹುಶಃ ಆ ಚರ್ಚೆ ಇನ್ನೂ ಇದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ.
ಓಕೆ.
ಆದರೆ ನಾವು ಇಡೀ ಎಲ್ಲ ಡ್ರಗ್ ಸ್ಟೋರ್ಸ್ ಇರ್ಬೋದು, ನಮ್ಮ ಡ್ರಗ್ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀನಿ, ನೀವು ಡ್ರಗ್ಸ್ ಕಂಟ್ರೋಲ್ ಡಿಪಾರ್ಟ್ಮೆಂಟು ಜನರಿಗೆ ಗೊತ್ತಾಗಬೇಕು ಡ್ರಗ್ಸ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇದೆ ಇದೆ ಅಂತ.
ಹ್ಞೂ.
ಈಗ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಓಕೆ.
ಸೊ ಆ ಫಾರ್ಮಸಿಗಳ ಮೇಲೆ ಕಂಟ್ರೋಲ್ ಇರಬೇಕು, ಫಾರ್ಮಾ ಕಂಪನೀಸ್ಗಳ ಮೇಲೆ ಕಂಟ್ರೋಲ್ ಇರಬೇಕು, ಔಷಧಿಗಳ ಕ್ವಾಲಿಟಿ ಏನಿದೆ ಅದನ್ನು ಚೆಕ್ ಮಾಡಬೇಕು, ಗುಣಮಟ್ಟ ಚೆಕ್ ಮಾಡಬೇಕು. ಯಾಕಂದರೆ ಅವ್ರು ಹೇಳೋದೇ ಒಂದು ಮತ್ತು ಅದ್ರ ಕ್ವಾಲಿಟಿ ಎಷ್ಟು ಮಟ್ಟಿಗೆ ಅದು ಇದೆಯಾ, ಚೆನ್ನಾಗಿದೆಯಲ್ಲ ಅದನ್ನು ನೋಡಬೇಕು. ಸೊ ಇದು ಈ ರೀತಿಯಾದಂಥ ಕೆಲಸ ನೀವು ಮಾಡಬೇಕು ಅಂತ ಮೊನ್ನೆ ತಾಕೀತು ಮಾಡಿದ್ದೆ.
ಓಕೆ.
ಸೊ ಈ ಕಾರ್ಯಕ್ರಮವನ್ನು ರೂಪಿಸೋದಕ್ಕೆ ಹೇಳಿದ್ದೀನಿ. ಬಹುಶಃ ಅದು ಇನ್ನೂ ಕೂಡ ಅದು ಅಂತಿಮ ಒಂದು ಇದಕ್ಕೆ ನಾವು ತೊಗೊಂಬರ್ತಾ ಇದ್ದೀವಿ. ಆದರೆ ಡ್ರಗ್ಸ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಏನಿದೆ ಅದು ಯಶಸ್ವಿಯಾಗಿ ಕೆಲಸ ಮಾಡಬೇಕು, ಭಾಳ ದೊಡ್ಡ ಜವಾಬ್ದಾರಿ ಇದೆ. ಅದನ್ನು ಮಾಡೋದಕ್ಕೆ ನಾವು ಅವ್ರಿಗೆ ಹೇಳಿದ್ದೀವಿ.
ಓಕೆ.
ಸೊ ಅಧಿಕೃತವಾಗಿ ಅದೆಲ್ಲ ಫೈನಲೈಸ್ ಮೇಲೆ ನಿಮಗೆ ತಿಳಿಸ್ತೀನಿ ನಾನು.
Sure sir.
ಇವನ್ ಆ್ಯಂಟಿಬಯೋಟಿಕ್ಸ್ ಎಲ್ಲ ಈ ಅಲ್ಲಿ ಕೇವಲ ನಮ್ಮ ಡಿಪಾರ್ಟ್ಮೆಂಟ್ ಬರೀ ಔಷಧಿಗಳು ಮಾತ್ರ ಅಲ್ಲ, ಅಂದರೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಮಾತ್ರ ಅಲ್ಲ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ. ಯಾಕಂದರೆ ಅವ್ರೆಲ್ಲ ಕಡೆ ಈ ಆ್ಯಂಟಿಬಯೋಟಿಕ್ಸನ್ನು ಉಪಯೋಗ ಮಾಡ್ತಾರೆ. ಇದರಲ್ಲಿ ಅಲ್ಲಿ ಆಹಾರ ಉತ್ಪತ್ತಿಯಲ್ಲಿ ಅದು ಒಂದು ಕಡೆ, ಪೋಲ್ಟ್ರಿ ಫಾರ್ಮಿಂಗ್ ಮತ್ತು ಮೀನುಗಾರಿಕೆ, ಫಿಶರೀಸಲ್ಲಿ ಉಪಯೋಗಿಸ್ತಾರೆ ಆ್ಯಂಟಿಬಯೋಟಿಕ್ಸು, ಅಲ್ಲೇನು ಕಂಟ್ರೋಲೇ ಇಲ್ಲ. ಮತ್ತು ಪಶುಸಂಗೋಪನೆ ಇಲಾಖೆ ಅಲ್ಲೂ ಕೂಡ ಪ್ರಾಣಿಗಳ ಮೇಲೆ ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡ್ತಾರೆ. ಅದನ್ನು ಯಾವ ರೀತಿ ಡಿಸ್ಪೋಸ್ ಮಾಡಬೇಕು, ಯಾವ ರೀತಿ ಅದನ್ನು ಉಪಯೋಗಿಸ್ಕೋಬೇಕು, ಅದು ಅದಕ್ಕೆ ಅವ್ರ ಜೊತೆಲಿ ಎಲ್ಲರೂ ಕೂಡ ಸೇರಿಸ್ಕೋಬೇಕು ಅಂತ ನಾವೊಂದು ಸಮಗ್ರ ಪಾಲಿಸಿ ತಗೊಂಬರ್ಬೇಕು ಅಂತ. ಯಾಕಂದರೆ ಮನುಷ್ಯರ ಮೇಲೆ ಉಪಯೋಗ ಮಾಡುವಂಥ ಆ್ಯಂಟಿಬಯೋಟಿಕ್ಸ್ ನಾವು ಹೆಚ್ಚು ನಿಗಾ ಇಡ್ತೀವಿ. ಆದರೆ ಪ್ರಾಣಿಗಳ ಮೇಲೆ ಮತ್ತು ಇದ್ರ ಮೇಲೆ ಏನು ನಮ್ಮ ಕೃಷಿ ಇದಕ್ಕೆ ಉತ್ಪತ್ತಿಗೆ ಅದರಲ್ಲಿ ನಾವು ಯಾರೂ ಕೂಡ ಸರಿಯಾಗಿ ಕಂಟ್ರೋಲ್ ಮಾಡ್ತಾ ಇಲ್ಲ.